ನಮಸ್ಕಾರ ಮಗ, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ನಿನ್ನೆ ನಡೆದ ಎಲಿಮಿನೇಟರ್ ಪಂದ್ಯದಲ್ಲಿ ಈಗ ರೋಹಿತ್ ಶರ್ಮಾ ಅವರ ಆರ್ಭಟಕ್ಕೆ ಇಲ್ಲಿ ಕಂಪ್ಲೀಟ್ ಆಗಿ ಜಿ ಟಿ ತಂಡ ಡೆಮಾಲಿಷ್ ಆಯಿತು. ಬಟ್ ಅದೇ ತರ ಇಲ್ಲಿ ಜಿ ಟಿ ತಂಡವನ್ನು ಕೊಂಡಾಡಿದೇನಪ್ಪ ಅಂದ್ರೆ ಚೆಂಡಾಡಿದ್ದು ಇದೇ ಹಿಟ್ ಮ್ಯಾನ್. ಬಟ್ ಇಲ್ಲಿ ಕ್ಯಾಚ್ ಕೊಡೋರು ಗೆರಾಲ್ಡ್ ಕೋಟ್ಸ್ ಆಗಲಿ, ಇನ್ನು ಕುಶಾಲ್ ಮೆಂಡಿಸ್ ಕ್ಯಾಚ್ ಬಿಟ್ರು. ಈಗ ಇವರಲ್ಲೇ ಮ್ಯಾಚ್ ಬಿಟ್ರು ಅಂತ ನಾನು ಅನ್ಕೋತೀನಿ. ರೋಹಿತ್ ಶರ್ಮಾ ಅವರು ಮೂರು ರನ್ನಾದಾಗ ಇಲ್ಲಿ ಫುಲ್ ಸ್ಟಾರ್ಟ್ ಹೊಡೆಯೋಕೆ ಇಲ್ಲಿ ಕ್ಯಾಚ್ ಹಬ್ಬಿಸ್ತಾರೆ. ಬಟ್ ಅದನ್ನ ಬಿಟ್ಟಂತ ಗೆರಾಲ್ಡ್ ಕೋಟ್ಜೆ ಅಲ್ಲಿಂದ ಪಂದ್ಯವನ್ನೇ ಬಿಟ್ರು. ಬಟ್ ರೋಹಿತ್ ಶರ್ಮಾ ಅಲ್ಲಿಂದ ಈಗ ರಾಂಗ್ ಆಗಿ ಸಿಕ್ಕಾಪಟ್ಟೆ ರನ್ ಹೊಡೆದು, ಏಯ್ಟಿ ಪ್ಲಸ್ ರನ್ ಹೊಡೆದು ಒಂದು ಮ್ಯಾಚ್ ವಿನ್ನಿಂಗ್ ನಾಕಂತ ನಾನು ಹೇಳ್ತೀನಿ. ರೋಹಿತ್ ಶರ್ಮಾಗೆ ಈ ಒಂದು ಸೀಸನ್ ಅಲ್ಲಿ ರನ್ ಬಂದಿರಲಿಲ್ಲ. ಬಟ್ ಇದೀಗ ಅವರು ಮತ್ತೊಮ್ಮೆ ನಾನು ಬಿಗ್ ಮ್ಯಾಚ್ ಅಲ್ಲಿ ಬಿಗ್ ಮ್ಯಾನ್, ಹಿಟ್ ಮ್ಯಾನ್ ಅಂತ ಹೇಳಿ ಕರೆಸ್ಕೊಂಡ್ರು. ಬಟ್ ಮೊದಲಿಗೆ ಇಲ್ಲಿ ಟಾಸ್ ಗೆದ್ದು ಈ ಒಂದು ಸ್ಟೇಡಿಯಂನಲ್ಲಿ ಹಾರ್ದಿಕ್ ಪಾಂಡ್ಯ ಬ್ಯಾಟಿಂಗ್ ಮಾಡ್ತೀವಿ ಅಂತಂದ್ರು. ಬಟ್ ನಾನೇನಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಹಾರ್ದಿಕ್ ಪಾಂಡ್ಯರು ಕೂಡ ಇಲ್ಲಿ ಬೈದಿದ್ದೆ. ಬಟ್ ಇವ್ರಿಗೆ ಏನಾದ್ರು ಹುಚ್ಚಿದ್ದನ ಅಂತ ನಾನು ಬೈದೆ. ಯಾಕಂದ್ರೆ ಇದಕ್ಕೆಲ್ಲರೂ ಟಾಸ್ ಗೆದ್ದು ಚೇಸಿಂಗ್ ಮಾಡಕ್ ನೋಡಿದ್ರೆ ಇದೀಗ ಹಾರ್ದಿಕ್ ಪಾಂಡ್ಯ ಅವರ ಡಿಸಿಷನ್ ಕೂಡ ಇಲ್ಲಿ ನಮಗೆ ಅಷ್ಟೊಂದು ಸರಿ ಅನಿಸಿರಲಿಲ್ಲ. ಬಟ್ ಅದು ಪದೇ ಪದೇ ಒಂದು ಮ್ಯಾಚ್ ಆದ ನಂತರ ಇದೇ ಬೆಟರ್ ಅಂತ ನಮಗನಿಸ್ತು. ಅಂದ್ರೆ ಇದೇ ಪಿಚ್ ಅಲ್ಲಿ ನಮ್ಮ ಆರ್ ಸಿ ಬಿ ತಂಡ ಕೂಡ ಇಲ್ಲಿ ಪಂಜಾಬ್ ಕಿಂಗ್ಸ್ ವಿರುದ್ಧ ಪಂಜಾಬ್ ತಂಡವನ್ನು ನೂರ ಒಂದಕ್ಕೆ ಆಲ್ಔಟ್ ಮಾಡಿತ್ತು. ಬಟ್ ಇದೀಗ ಆ ಒಂದು ಆಲ್ಔಟ್ ಮಾಡಿದಲ್ಲ, ಅದು ನಮಗಿನ್ನೂ ಕೂಡ ಒಂದು ಖುಷಿ. ಬಟ್ ಮುಂಬೈ ತಂಡ ಇಲ್ಲಿ ಅಂತ ಒಂದು ಅದ್ಭುತ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರು. ಅಂದ್ರೆ ಎರಡು ಕ್ಯಾಚ್ ಬಿಟ್ಟಂತ ಇವರು ಇಲ್ಲಿಂದ ಪಂದ್ಯನೇ ಬಿಟ್ಟು ಬಿಟ್ರು. ರೋಹಿತ್ ಶರ್ಮಾ ಏಯ್ಟಿ ಪ್ಲಸ್ ರನ್ ಹೊಡೆದ್ರೆ ಇಲ್ಲಿ ಜಾನಿ ಬೆರ್ಸ್ಟೋ ಇವರು ವಿಲ್ ಅಂದ್ರೆ ರಿಯಾನ್ ರಿಕಲ್ಟನ್ಗೆ ರಿಪ್ಲೇಸ್ಮೆಂಟ್ ಆಗಿ ಬಂದವರು. ಬಟ್ ಇದು ರಿಪ್ಲೇಸ್ಮೆಂಟ್ ಕರೆಕ್ಟ್ ಟೈಮಲ್ಲಿ ಕರೆಕ್ಟ್ ಪ್ಲೇಯರ್ನ ಇವರು ತಗೊಂಬಂದ್ರು. ಬಟ್ ಜಾನಿ ಬೇರ್ಸ್ಟೋ ಸ್ಟಾರ್ಟಿಂಗ್ ಇಂದ ರುಬ್ಬೋಕ್ ಸ್ಟಾರ್ಟ್ ಮಾಡಿ ಇಲ್ಲಿ ಪ್ರಸಿದ್ಧ ಕೃಷ್ಣಗೆ ಕೊಡುವ ಮೂರು ಸಿಕ್ಸರ್ ಒಂದೇ ಓವರ್ನಲ್ಲಿ ಇವರು ಹೊಡಿತಾರೆ. ಅಲ್ಲಿಂದ ಮುಂಬೈ ಇದೀಗ ಫುಲ್ ಬ್ಯಾಕ್ ಮಾಡಿ ಒಂದು ಪಂದ್ಯವನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಳ್ತು. ಬಟ್ ಅದೇ ತರ ರೋಹಿತ್ ಶರ್ಮಾ ಇದೀಗ ಅದ್ಭುತ ಇನ್ನಿಂಗ್ಸ್ ಅಂತ ನಾನು ಹೇಳ್ತೀನಿ. ಅಂದ್ರೆ ಬೇರ್ಸ್ಟೋ ಏನಪ್ಪಾ ಅಂದ್ರೆ ಹೊಡೆಯಕ್ಕೆ ಹೋಗಿ ಸಾಯಿ ಕಿಶೋರ್ ಅವರ ಬಲದಲ್ಲಿ ಸುದರ್ಶನ್ ಅಂದ್ರೆ ಇದು ಇಬ್ರು ಕಾಂಪ್ರಮೈಸ್ ಆಗಿ ಹಿಡಿದಂತ ಒಂದು ಕ್ಯಾಚ್. ಬಟ್ ಸುದರ್ಶನ್ ಇದೀಗ ಒಂದು ಕ್ಯಾಚ್ ಇದೀಗ ಗೆರಾಲ್ಡ್ ಕೋಯಿಟ್ಸ್ಗೆ ಇದೀಗ ಎತ್ತಾಕ್ಬಿಟ್ರು. ಆ ಒಂದು ಕ್ಯಾಚ್ ಹಿಡಿದು ಕೊನೆಗೆ ಇದೀಗ ನನಗೆ ಖುಷಿ ಆಯ್ತು, ಅಬ್ಬ ಒಂದು ಕ್ಯಾಚ್ ಹಿಡಿದಂತ ಇದೀಗ ಗೆರಾಲ್ಡ್ ಕೋಯಿಟ್ಜೆ ಖುಷಿ ಪಟ್ರು. ಬಟ್ ಗೆರಾಲ್ಡ್ ಕೋಯಿಲ್ಡ್ ಮತ್ತು ಕುಶಾಲ್ ಮೆಂಡಿಸ್ ಇಬ್ರು ಕೂಡ ಇಲ್ಲಿ ವಿಲನ್. ಬಟ್ ಕುಶಾಲ್ ಮೆಂಡಿಸ್ ಸೂರ್ಯಕುಮಾರ್ ಯಾದವ್ ಅವರ ಒಂದು ಕ್ಯಾಚ್ ಕೂಡ ಇಲ್ಲಿ ಬಿಟ್ರು. ಸೂರ್ಯ ಅಷ್ಟೇನು ಇಲ್ಲಿ ರನ್ ಹೊಳೆ ನಡೆಸಲಿಲ್ಲ. ಇಪ್ಪತ್ತೈದು ರನ್ ಆದಾಗ ಕುಶಾಲ್ ಮೆಂಡಿಸ್ ಅವರಿಗೆ ಈಸಿಯಾಗಿ ಕೈಯಲ್ಲಿದ್ದ ಕ್ಯಾಚ್ ಕೂಡ ಇವರು ಬಿಟ್ಟು ಇಲ್ಲಿ ಪಂದ್ಯವನ್ನೇ ಬಿಟ್ರು. ನಂತರ ನೆಕ್ಸ್ಟ್ ಓವರ್ನಲ್ಲಿ ಸೂರ್ಯ ಔಟ್ ಆದ ನಂತರ ಇಲ್ಲಿ ತಿಲಕ್ ವರ್ಮ ಕೂಡ ಅದ್ಭುತ ಇನ್ನಿಂಗ್ಸ್ ರೋಹಿತ್ ಶರ್ಮಾ ಜೊತೆ ಅಂದರೆ ತಿಲಕ್ ವರ್ಮಾ ಆಡಿದ್ರು. ಬಟ್ ಇದಾದ ಬಳಿಕ ಮುಂಬೈ ತಂಡ ಇಲ್ಲಿ ಈ ಒಂದು ಪಿಚ್ ಮೇಲೆ ಇದೀಗ ಹುಚ್ಚುನಾಯಿ ಹೊಡೆದಂಗೆ ಹೊಡೆದು ರನ್ ಪ್ರವಾಹವನ್ನೇ ಎಬ್ಬಿಸಿದ್ರು. ಅಂದ್ರೆ ಸೆವೆಂಟೀನ್ ಏನು ಸಿಕ್ಸ್ ಇವರ ಬ್ಯಾಟ್ ಇಂದ ಇಲ್ಲಿ ಬಂತು. ಬಟ್ ಕೊನೆಯದಾಗಿ ತಿಲಕ್ ವರ್ಮಾ ಇಪ್ಪತ್ತೈದು ರನ್ ಹೊಡೆದ ಅವರು ಕೂಡ ಇಲ್ಲಿ ಮೊಹಮ್ಮದ್ ಸಿರಾಜ್ ಅವರ ಬಲೆಯಲ್ಲಿ ಕೊನೆಗೂ ಕುಶಾಲ್ ಮೆಂಡಿಸ್ ಕ್ಯಾಚ್ ಹಿಡಿದು ಔಟ್ ಮಾಡ್ತಾರೆ. ಬಟ್ ಹಾರ್ದಿಕ್ ಪಾಂಡ್ಯ ಒಂಬತ್ತು ಬಾಲಿಗೆ ಇಪ್ಪತ್ತೆರಡು, ಇದೇ ಕ್ರೂಷಿಯಲ್ ಆಗಿದ್ದು. ಗೆರಾಲ್ಡ್ ಕೋಯೆಟ್ಜಿ ಅವರ ಓವರ್ನಲ್ಲಿ ಟ್ವೆಂಟಿ ಪ್ಲಸ್ ರನ್ ಅನ್ನು ಪಾಂಡ್ಯ ಹೊಡಿತಾರೆ. ಹೀಗಾಗಿ ಆ ಒಂದು ಓವರ್ ಏನಪ್ಪಾ ಅಂದ್ರೆ ಒಂಥರ ಮುಂಬೈ ತಂಡಕ್ಕೆ ಫುಲ್ ಬ್ಯಾಕ್ ಮಾಡೋಕ್ಕೆ ಸಾಧ್ಯ ಆಯಿತು. ಬಟ್ ಇಲ್ಲಿಂದ ಮುಂಬೈ ತಂಡ ಇದೀಗ ಈ ಒಂದು ಪಂದ್ಯದಲ್ಲಿ ಇನ್ನೂರ ಇಪ್ಪತ್ತೆಂಟಕ್ಕೆ ಐದು ವಿಕೆಟ್ ಅಲ್ಲಿ ಕಳೆದುಕೊಳ್ತು. ನಮನ್ ಧೀರ್ ಕಡೆಯಿಂದ ಒಂದು ಸಿಕ್ಸ್ ಬಂದ್ರೆ ನೆಕ್ಸ್ಟ್ ಬಾಲ್ ಅವರು ಔಟ್ ಆಗ್ತಾರೆ. ಬಟ್ ಈ ಒಂದು ಟಾರ್ಗೆಟ್ ಚೇಂಜ್ ಮಾಡಕ್ ಬಂದಾಗ ನಾವು ಅನ್ಕೊಂಡಿದೆ, ಬಟ್ ಏನಾದ್ರು ಆರ್ ಸಿ ಬಿ ಹತ್ರ ಇವರು ಮಾಡ್ಬೋದಾ ಅಂತ ನಾನು ಅನ್ಕೊಂಡ್ರೆ ಇಲ್ಲಿ ಈ ಒಂದು ಪಂದ್ಯ ಅಂದ್ರೆ R C B L S ವಿರುದ್ಧ ಇನ್ನೂರ ಇಪ್ಪತ್ತೆಂಟೆ ಟಾರ್ಗೆಟ್ ಚೇಂಜ್ ಮಾಡಿ ವಿನ್ ಆಗಿತ್ತು. ಬಟ್ ಇದೀಗ ಗುಜರಾತ್ ತಂಡಕ್ಕೆ ಟಾಪ್ ತ್ರೀ ಅಂದ್ರೆ ಬಟ್ಲರ್ನ ಅನಿವಾರ್ಯತೆ ಇಲ್ಲಿ ಸಿಕ್ಕಾಪಟ್ಟೆ ಇವರಿಗೆ ಕಾಯ್ತು. ಅಂದ್ರೆ ಅವರ ಜಾಗದಲ್ಲಿ ಕುಶಾಲ್ ಮೆಂಡಿಸ್ ಸೂಕ್ತ ಆಟಗಾರನ ಅಂದ್ರೆ ಬಟ್ ಎಕ್ಸ್ಪೀರಿಯನ್ಸ್ ಇದೆ. ಬಟ್ ಅಷ್ಟೊಂದು ಇವರು ಬಟ್ಲರ್ ತರ ಹೇಳ್ಕೊಳ್ಳುವಂತ ಪರ್ಫಾರ್ಮೆನ್ಸ್ ಇಲ್ಲಿ ಕೊಡಲಿಲ್ಲ. ಹೀಗಾಗಿ ಈ ಒಂದು ಪಂದ್ಯ ಜಿ ಟಿ ಇದೀಗ ಹೀನಾಯ ಸೋಲ್ತು. ಅಂದ್ರೆ ಈ ಒಂದು ಟಾರ್ಗೆಟ್ ಚೇಂಜ್ ಮಾಡಕ್ ಬಂದಂತಹ ಜಿ ಟಿ ತಂಡ ಮೊದಲನೇ ಓವರ್ನಲ್ಲಿ ನಾಯಕ shubman gill ಅವರ ವಿಕೆಟ್ ಕೂಡ ಇಲ್ಲಿ ಕಳೆದುಕೊಂಡ್ರು. ಅಂದ್ರೆ ಎಲ್ ಬಿ ಡಬ್ಲ್ಯೂಗೆ ಇಲ್ಲಿ ಬಲಿಯಾದರು. ರಿವ್ಯೂ ತೆಗೆದುಕೊಂಡ್ರು ಕೂಡ ಇಲ್ಲಿ ಯಾವುದೇ ತರ ರಿವ್ಯೂ ಸಕ್ಸಸ್ ಕೂಡ ಕಾಣಲಿಲ್ಲ. ಇನ್ನು ಅದೇ ತರ ಇಲ್ಲಿ ಮತ್ತೊಮ್ಮೆ ಏಕಾಂಗಿ ಹೋರಾಟದ ಕಡೆ ಬಂದಿದ್ದು ಅದೇ Sai Sudarshan ಇವರು ಕನ್ಸಿಸ್ಟೆನ್ಸ್ ಆಗಿ ಈ ಒಂದು ಟೂರ್ನಮೆಂಟ್ ಅಲ್ಲಿ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಅವ್ರ ಕಡೆಯಿಂದ ಏಯ್ಟಿ ರನ್ ಕೂಡ ಇಲ್ಲಿ ಬಂತು. ಅವರು ಕೂಡ ಬ್ಲೆಸನ್ ಅವರ ಬಾಲಿನಲ್ಲಿ ಔಟ್ ಆದ ನಂತರ ಇಲ್ಲಿಂದ ಜಿ ಟಿ ಹೋಪ್ ಏನಪ್ಪ ಅಂದ್ರೆ ಡಮಾರಾಯ್ತು. ಬಟ್ ಅದೇ ತರ ವಾಷಿಂಗ್ಟನ್ ಸುಂದರ್ ಕೂಡ ಚೆನ್ನಾಗಿ ಆಡ್ತಿದ್ರು. ಅವರಿಗೆ ಬೂಮ್ರಾ ಏನಪ್ಪಾ ಅಂದ್ರೆ ಈ ಹಿಂದಿನ ಓವರ್ನಲ್ಲಿ ಬೋಲ್ಟ್ ಅವರ ಓವರ್ಗೆ ಎರಡಕ್ಕೆ ಎರಡು ಸಿಕ್ಸ್ ಬಾರಿಸಿ ಸುಂದರ್ ಅವರು ಒಂದು ಪಂದ್ಯವನ್ನು ತೆಗೆದುಕೊಂಡು ಹೋದ್ರು. ಬಟ್ ಅಲ್ಲಿಂದ ಬೂಮ್ರಾ ಕೈಲಿ ಬಾಲ್ ಕೊಟ್ಟಂತಹ ಹಾರ್ದಿಕ್ ಪಾಂಡ್ಯ ಇದೀಗ ಬೂಮ್ರಾ ಇದೀಗ ಮ್ಯಾಜಿಕ್ ಮಾಡಿ ಕ್ಲೀನ್ ಬೌಲ್ಡ್ ಸುಂದರ್ನ ಮಾಡ್ತಾರೆ. ಬಟ್ ಕುಶಾಲ್ ಮೆಂಡಿಸ್ ಇಲ್ಲಿ ಯಾವ ತರ ಔಟ್ ಆದ್ರಂದ್ರೆ ಸ್ಯಾಂಟ್ನರ್ ಅವರ ಬಾಲ್ ಎಸೆದು ಇವರು ಹಿಟ್ ಔಟ್ ಆದ್ರು. ಬಟ್ ಅದು ಇದೇ ಮೊದಲಲ್ಲ. ಅಂದ್ರೆ ಹಾರ್ದಿಕ್ ಪಾಂಡ್ಯ ಆಗಲಿ, ಈ ಹಿಂದೆ ಅಂದ್ರೆ ಇದೇ ಸೀಸನ್ ಅಲ್ಲಿ ಕೃಣಾಲ್ ಪಾಂಡ್ಯ ಕೂಡ ಹಿಟ್ ಔಟ್ ಆಗಿ ಔಟ್ ಆಗಿದ್ರು. ಕೊನೆಯದಾಗಿ ಸಫಾನ್ ರುದರ್ಫೋರ್ಡ್ ಇಪ್ಪತ್ನಾಲ್ಕು ನೋಡಿದ್ರೆ ರಾಹುಲ್ ತೆವಾಟಿಯಾ ಮತ್ತು ಶಾರುಖ್ ಖಾನ್ ಜೋಡಿ ಒಂದು ಪಂದ್ಯ ಮುಗಿಸ್ತಾರೆ ಅಂತ ಅನ್ಕೊಂಡ್ರೆ ಇಲ್ಲಿ ಜಿ ಟಿ ಕಂಪ್ಲೀಟ್ ಆಗಿ ಉರುಳಿತು. ಇಪ್ಪತ್ನಾಲ್ಕು ಬಾಲಿಗೆ ಐವತ್ತೆರಡರನ್ನೇನು ಇಲ್ಲಿ ಅವಶ್ಯಕತೆ ಇತ್ತು. ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ಸೋತು ಇಪ್ಪತ್ತೆರಡರಿಂದ ಸೋತ ಜಿ ಟಿ ತಂಡ ಈ ಒಂದು ಟೂರ್ನಮೆಂಟ್ ಇಂದ ಈಗ ಆಚೆ ಹೋಗಿದೆ. ಬಟ್ ಮುಂಬೈ ತಂಡ ಇದೀಗ ಮತ್ತೊಮ್ಮೆ ಕ್ವಾಲಿಫೈಯರ್ ಟೂಗೆ ಎಂಟ್ರಿ ಕೊಟ್ಟಿದೆ. ಅಂದ್ರೆ ಇವರು ಪಂಜಾಬ್ ಕಿಂಗ್ಸ್ ವಿರುದ್ಧದಲ್ಲಿ ಕ್ವಾಲಿಫೈಯರ್ ಟೂ ಪಂದ್ಯ ಕೂಡ ಆಡ್ತಾರೆ. ಇದು ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ನಿಮಗೆ ಹೇಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.